Kitty ಅವರೇ, ಈಗ ಸಂಕ್ರಾಂತಿ ಹಬ್ಬನ ಪ್ರತಿ ವರ್ಷ ಆಚರಣೆ ಮಾಡ್ಕೊಂಡು ಬಂದಿದ್ದೀರಾ. ಈ ವರ್ಷ ಸಂಕ್ರಾಂತಿ ನಿಮ್ಗೆ ತುಂಬಾ ವಿಶೇಷ. ಯಾಕಂತ ಹೇಳಿದ್ರೆ ಫೆಬ್ರವರಿ ತಿಂಗಳಲ್ಲಿ ನಿಮ್ ಸಿನಿಮಾ ಬಿಡುಗಡೆ ಆಗ್ತಾ ಇದೆ. ಅದಕ್ಕಿಂತ ಮುಂಚಿತವಾಗಿ ಸಂಕ್ರಾಂತಿ ಬರ್ತಾ ಇದೆ. ಈ ಸಂಕ್ರಾಂತಿ ಎಷ್ಟು ಸ್ಪೆಷಲ್ ನಿಮ್ಗೆ?
ತುಂಬಾ ಸ್ಪೆಷಲ್ ಇದೆ ಸರ್. ಸಂಕ್ರಾಂತಿ ಹಬ್ಬ ಅನ್ನೋದು ನಮಗೆ ಒಂದು ಲೈಫಲ್ಲಿ ವರ್ಷ ವರ್ಷನೂ ಮಾಡ್ತೀವಿ. ಈ ವರ್ಷ ಸಂಕ್ರಾಂತಿ ಮುಗಿಸ್ಕೊಂಡು ನೆಕ್ಸ್ಟ್ ಮಂತ್ ಸಿನಿಮಾ ರಿಲೀಸ್ ಮಾಡ್ತಾರೆ, ತುಂಬಾ ಖುಷಿ ಆಗುತ್ತೆ. ಇಡೀ ನಮ್ಮ ಫ್ಯಾಮಿಲಿ, ನಮ್ಮ ಫ್ರೆಂಡ್ ಸರ್ಕಲ್, ನಮ್ಮ ಟೀಮ್ ಏನಿದೆ, ತುಂಬಾ ಎಲ್ರಿಗೂ ತುಂಬಾ ಖುಷಿ ಇದೆ.
ಸಿಕ್ಕಾಪಟ್ಟೆ ಖುಷಿ ಇದೆ.
ತುಂಬಾ ಖುಷಿ ಇದೆ.
ಕೋರಾ ಟೀಮ್ ಸೇರಿ ಸೆಲೆಬ್ರೇಟ್ ಮಾಡ್ತೀರಾ ಸಂಕ್ರಾಂತಿನ ಅಥವಾ ಮನೆಯಲ್ಲೇ ಸೆಲೆಬ್ರೇಟ್ ಮಾಡ್ತೀರಾ?
ಎಲ್ಲ ಸೇರಿ ಸಂಕ್ರಾಂತಿ ಹಬ್ಬ ಸೆಲೆಬ್ರೇಷನ್ ಮಾಡ್ತಾ ಇದೀವಿ ನೋಡಿ. ಇವತ್ತು ಇಲ್ಲಿ ಬಂದಿರೋದು ಸಂಕ್ರಾಂತಿ ಹಬ್ಬದ ದಿನ. ಇದು ಮುಗಿಸ್ಕೊಂಡು ಹೋಗಿ ಮನೇಲೂ ಸಂಕ್ರಾಂತಿ ಹಬ್ಬ ಮಾಡ್ತೀವಿ, ಗ್ರ್ಯಾಂಡ್ ಆಗಿ ಮಾಡ್ತೀವಿ.
ಜೋರಾಗಿ ಸೆಲೆಬ್ರೇಟ್ ಮಾಡ್ತೀರಾ? ಹ್ಮ್ ಹ್ಮ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.